ಹಾರೂಗೇರಿ ಪಟ್ಟಣದ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತ್ತು. ಹಾರೂಗೇರಿ ಪಟ್ಟಣದ ಹೃದಯ ಭಾಗದಲ್ಲಿರುವ ಆರಾಧ್ಯ ದೇವತೆ ಶ್ರೀ ಕಾಳಿಕಾದೇವಿ ಜಾತ್ರಾ ಮಹೋತ್ಸವ ಅತಿ ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಗ್ಗೆ ದೇವಸ್ಥಾನದಿಂದ ಕಾಳಿಕಾದೇವಿಯ ಪಲ್ಲಕ್ಕಿ ಹಾಗೂ ಭಾವಚಿತ್ರದ ಭವ್ಯ ಮೆರವಣಿಗೆ ಮುತ್ತೈದೆಯರಿಂದ ಪೂರ್ಣ ಕುಂಭ ಮತ್ತು ಆರತಿ ಹಿಡಿದು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆ ಮೂಲಕವಾಗಿ ಸಾಗಿ ಮತ್ತೆ ದೇವಸ್ಥಾನಕ್ಕೆ ಆಗಮಿಸಿತ್ತು. ಇದೇ ಸಂದರ್ಭದಲ್ಲಿ ಕಲ್ಲಪ್ಪ ಬಡಿಗೇರ್, ಈರಣ್ಣ ಪತ್ತಾರ್, ಮೇಘಾ ಬಡಿಗೇರ್, ಮಹಾದೇವ್ ಪತ್ತಾರ್, ವಿಕ್ರಾಂತ್ ಪತ್ತಾರ್, ಅಶೋಕ್ ಬಡಿಗೇರ್, ಮೌನೇಶ್ ಕುಂಬಾರ್, ವಿಠಲ್ ಬಡಿಗೇರ್, ಶ್ರೀಕಾಂತ್ ಪತ್ತಾರ್ ಸೇರಿದಂತೆ ಇನ್ನು ಅನೇಕ ಸಮಾಜದ ಮುಖಂಡರು, ಹಿರಿಯರು, ಯುವಕರು ಹಾಗೂ ಕಾಳಿಕಾದೇವಿಯ ಸಕಲ ಸದ್ಭಕ್ತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಅದೇ ರೀತಿಯಾಗಿ ಧಾರವಾಡದಿಂದ ಮಹಾಪೌರರೊಂದಿಗೆ ಆಗಮಿಸಿರುವ ಶ್ರೀಯುತ ಕರಪ್ಪ ಸುಣಗಾರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಆಗಮಿಸಬೇಕು. ಅದೇ ರೀತಿಯಾಗಿ ಅತಿಥಿಗಳು ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ವೇದಿಕೆ ಮೇಲೆ ಆಸೀನರಾಗುವುದರೊಂದಿಗೆ ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುವ ಮೂಲಕ ತುಂಬ ಹೃದಯ.
ಕರ್ಮದಿಂದ ಗಳಿಸಿದಿರಬೇಕು ಅಂದ್ರೇನೆ ನಾವು ಬಹಳಷ್ಟು ಚೆನ್ನಾಗಿ ಬದುಕ್ತೀವಿ ಅನ್ನುವಂಥ ಮಾತನ್ನ ಹೇಳೋ ಸಲುವಾಗಿ, ಪೂಜ್ಯರಿಂದ ಹೇಳಿಸೋ ಸಲುವಾಗಿ, ಗಣ್ಯರಿಂದ ಹೇಳೋ ಸಲುವಾಗಿ ನಾವು ಧರ್ಮಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದೇವೆ. ಅಂದ್ರೆ ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು, ದಯವಿಟ್ಟು ಶಾಂತರಾಗಬೇಕು. ಒಳ್ಳೆಯ ವ್ಯಕ್ತಿತ್ವವನ್ನು ಬೆಳೆಸ್ಕೊಳ್ಳೋದು ಹೆಂಗಪ್ಪ ಅನ್ನೋದಕ್ಕೆ ದಂಡಿಸೋ ಅವಕಾಶ ಇದ್ರೂ ದಂಡಿಸೇ ದಂಡಿಸದೇ ಇರೋದನ್ನ ನಾವು ಏನಂತಾರಪ್ಪ ಅಂದ್ರೆ ಸಹನೆ ಅಂತ. ಈ ಸಹನೆ, ಪ್ರೀತಿ ಮತ್ತು ವ್ಯಕ್ತಿತ್ವ ಇವು ಮೂರು ಭಾಳ ಇಂಪಾರ್ಟೆಂಟ್. ದಂಡಿಸೋ ಅವಕಾಶ ಇದ್ರು ದಂಡಿಸದೇ ಇರೋದನ್ನ ನಾವು ಸಹನೆ ಅಂದ್ರೆ ತಪ್ಪು.
ಒಂಬತ್ತು ಒಂಬತ್ತು ವರ್ಷದ ಹಿಂದಿರ್ಬೇಕದು, ಒಂಬತ್ತು ವರ್ಷದ ಹಿಂದೆ ಸುಮಾರು ನಾವು ಮೈಸೂರು ಇಲ್ಲ ಬೆಂಗಳೂರಿಗೆ ಬಂದು ಮಾಡಿ, ತದನಂತರ ಹುಬ್ಬಳ್ಳಿಗೆ ಮಾಡಿ, ಇಲ್ಲಿ ಆರನೇ ಮಹಾಸಮ್ಮೇಳನ ಮಾಡಿದ್ವಿ. ಅದು ಐತಿಹಾಸಿಕ ಸಮ್ಮೇಳನ. ಇವತ್ತೆಲ್ಲ ನಾವು ಇಲ್ಲೆಲ್ಲ ಕೂಡ್ಯಾರಂದ್ರೆ ಇದಕ್ಕೆ ಮುಖ್ಯ ಕಾರಣ ಅವಾಗಿನ ನಮ್ಮ ಅಖಿಲ ಕರ್ನಾಟಕ ವಿಶ್ವಕರ್ಮ ಸಮಾಜದಾಗ ದುಡಿದಂಥವ್ರ ನಮ್ಮ ಏನು ಬಹಳ ಆತ್ಮೀಯತೆಯಿಂದ, ನೋವಿಂದಲ್ಲ, ಬಹಳ ಆತ್ಮೀಯತೆಯಿಂದ ತಮ್ಮದೇನು ತಮ್ಮ ಮಾತುಗಳನ್ನ ಆಡಿದ್ರು ಕಲ್ಲಪ್ಪ ಅವರ, ಕಲ್ಲಪ್ಪ ಇರ್ಬೋದು, ಮತ್ತು ನಮ್ಮ ಭೀಮರಾವ್ ಬಡಿಗೇರ, ಆಮೇಲೆ ಬೈಲಹೊಂಗಲದವರ ಕಮ್ಮಾರವರ, ತಹಸೀಲ್ದಾರ್ ಅಂತ ಕಮ್ಮಾರವರ, ಅನೇಕ ಮಹನೀಯರು ತಾವು ಎಲ್ಲ ಹಗಲಿ ರಾತ್ರಿ ದುಡಿದ ಧರ್ಮ.
ಒಡಕಿನಲ್ಲಿ ಕೆಡಕಿದೆ ನೋಡಿ. ಒಗ್ಗಟ್ಟು ಅಂತಕ್ಕಂಥದ್ದು ಇತ್ತಂದ್ರೆ ವರ್ಷ ವರ್ಷಕ್ಕೆ ಪ್ರಗತಿ ಅಂತಕ್ಕಂಥದ್ದು ಕಾಣುತ್ತ. ಒಂದು ವರ್ಷಕ್ಕೆ ಇದ್ದಿದ್ದು ಒಂದು ವರ್ಷಕ್ಕೆ ಇರುವುದಿಲ್ಲ. ಯಾಕಂತಂದ್ರ ಅಷ್ಟು ಒಗ್ಗಟ್ಟಿನ ಒಗ್ಗಟ್ಟಿನಿಂದ ಸಮಾಜದ ಎಲ್ಲರೂ ಸಹ ಐದು ಜನ ಅದರಲ್ಲಿ ಸಮಾಜದಲ್ಲಿ ಯಾರು ಮನೋಮಯ ತ್ವಷ್ಟ ಶಿಲ್ಪ ವಿಶ್ವಜ್ಞ ಅಂತಕ್ಕಂಥವ್ರು. ಹಿಂಗಂದ್ರೆ ಒಂದಿಷ್ಟು ಮಂದಿಗೆ ಗೊತ್ತಾಗೋದಿಲ್ಲ. ಆಗಾಳೆ ನಮ್ಮ ರಾಮಣ್ಣವ್ರು ಹೇಳಿದರು, ಎಲ್ಲರಿಗೂ ಸಹ ಬಹಳಷ್ಟು ವಿಶೇಷವಾಗಿರ್ತಕ್ಕಂಥ ಆಶೀರ್ವಾದವಾಗಿದೆ. ಯಾರ್ದಂದ್ರ ಕಾಳಿಕಾದೇವಿದು. ಕಟ್ಟಿಗೆಯಲ್ಲಿ ಮಾಡತಕ್ಕಂಥ ಶಿಲ್ಪಿಗಳಿಗೆ, ಕಲ್ಲಿನಲ್ಲಿ ಮಾಡತಕ್ಕಂಥ ಸ್ಥಪತಿಗಳಿಗೆ, ಕಂಚಿನಲ್ಲಿ ಮಾಡತಕ್ಕಂಥ ಶಿಲ್ಪಿಗಳಿಗೆ, ನಂತರ ಕೊನೆಯದಾಗಿರ್ತಕ್ಕಂಥ ಪತ್ತಾರಿಗೂ ಸಹ ಏನಾಗಿತ್ತಂತಂದ್ರ ಎಲ್ಲರಿಗೂ ಸಹ ವಿಶೇಷವಾಗಿರ್ತಕ್ಕಂಥ ಒಂದು ಸೌಕರ್ಯ ಸಿಕ್ಕಿದೆ. ಸರ್ಕಾರದಿಂದ ಅಲ್ಲ, ಎಲ್ಲರಿಗೂ ಏನಾಗೈತೆ ಅಂತಂದ್ರ ಅವರ ಮಾಡತಕ್ಕಂಥ ಕರ್ಮದಲ್ಲಿ ಆ ಭಗವಾನ್ ಮೌನೇಶ್ವರನು ಏನ್ ಮಾಡ್ಯಾನಂದ್ರ ಆಶೀರ್ವಾದ ಮಾಡ್ಯಾನ ನೋಡಿ ಎಲ್ಲರಿಗೂ ಸಹ. ಹೌದಲ್ರಿ? ಮನೋಮಯ ತ್ವಷ್ಟ ಶಿಲ್ಪ ವಿಶ್ವಜ್ಞ ಅಂತ ಐದು ಮಂದಿಗೂ ಸಹ ಈಗ ಎಲ್ಲರೂ ಸಹ ಒಳ್ಳೆಯರ ಇದ್ದಾರೆ. ಅದಕ್ಕೆ ಇಂಥ ಸಮಾಜದಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ ನೋಡಿ. ಮಹಾಪೌರು ಸಿಗ್ಬೇಕಂದ್ರೆ ಸಾಮಾನ್ಯ ಅಲ್ಲದು. ಮಹಾಪೌರು ಸಿಗಬೇಕಾದ್ರೆ ಎಷ್ಟು ವರ್ಷದ ಒಂದು ದುಡಿಮೆ ಐತದು. ಮೂವತ್ತು ವರ್ಷ ಆ ಊರಿನಲ್ಲಿ ಬಹಳಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ. ಏ ತಮ್ಮ, ಏ ಸುಮ್ಮರು, ನೀವು ಹೋಗುದನ ಅಲ್ಲಿ. ಗಂಗಾ ಯಮುನಾ ಸರಸ್ವತಿ ಬೇಡ್ಕೊಂಡ್ವಂತ ಮೂರು ನದಿಗಳು. ಏನಪ್ಪಾ ಎಲ್ಲರೂ ಜಳಕ ಮಾಡಿ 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 ನನಗೆ ಪಾಪ ಬಿಟ್ಟು ಹೋಗ್ಯಾರ, ಹ್ಯಾಂಗ ಮಾಡೋದು ಅಂತ ಕೇಳಿದ್ರಂತ ನದಿಗಳು. ಭಯಂಕರ ಎಲ್ಲಾ ಜನ ಬಂದು ನನ್ನ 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 ಹಂತಕ್ಕೆ ಜಳಕ ಮಾಡಿ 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 ಪಾಪ ಪಾಪಮಯ ಆಗಿಬಿಟ್ಟಿನಿ, ನನ್ನ ಪಾಪ ನಿವಾರಣೆ ಆಗ್ಬೇಕಾದ್ರೆ ಹೆಂಗಂತ ಭಗವಂತನಲ್ಲಿ ಕೇಳ್ಕೊಂತಂತ ಗಂಗಾ ನದಿ, ಯಮುನಾ ನದಿ, ಸರಸ್ವತಿ ಮೂರು ಮಂದಿ ಕೇಳಿಕೊಂಡಾಗ ಆ ಭಗವಾನ್ ವಿಷ್ಣು ಹೇಳಿದಂತ, ನೋಡು ನಿನ್ನ ಪಾಪ ಹೋಗಬೇಕಂತಂದ್ರ ಎದರಿಂದ ಹೋಗೋದಿಲ್ಲ. ಮೂರು ವರ್ಷಕ್ಕೊಮ್ಮೆ ಕುಂಭಮೇಳ, ಆರು ವರ್ಷಕ್ಕೊಮ್ಮೆ ಅರ್ಧ ಕುಂಭಮೇಳ, ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಕುಂಭ, ಒಂದು ನೂರ ನಲವತ್ತು ನಾಲ್ಕು ವರ್ಷಕ್ಕೊಮ್ಮೆ ಮಹಾ ಬೃಹತ್ ಕುಂಭಮೇಳ ಅಂತಕ್ಕಂಥದ್ದಾಗತ್ತ. ಅವಾಗ ಮಹಾತ್ಮರಂತಕ್ಕಂಥವ್ರು ಬಂದು ಸ್ನಾನ ಮಾಡಿದ್ರಂದ್ರ ನೀವು ಮೂರು ಮಂದಿ ಶುದ್ಧ ಹಾಕಿರಂತಂದ್ರ.
ವಿದ್ಯಾರ್ಥಿಗಳನ್ನ.